ಏನಾಯ್ತಲ್ಲಪ್ಪ,
ಇಲ್ಲ, ಏನು ಗಾಡಿ ಬರ್ತಾ
ಬರಲಿ ಬರಲಿ, ಏನಿಲ್ಲ, ತಲೆ ಕೆಡ್ಸ್ಕೊಂಬಿಟ್ಟು ಕೂತ್ಕೊಳ್ಳಿ. ಓಹೋ ಹೋ, ಫುಲ್ ಜಾಮು,
ಆ ಕಡೆ ಕಡೆ ಎಲ್ಲೋ ಹೋಗ್ತದೆ.
ಕೂತ್ಕೊಳ್ಳಿ, ತಿರ್ಗ್ಸೋಕ್ಕಾಗ್ತಾ ಇಲ್ಲ ನೋಡಿ. ವಾಹನಗಳು ಬಂದ್ ಬಂದಾಗಿ ಈ ಸ್ಥಳದಲ್ಲಿ ತಿರ್ಗ್ಸೋಕ್ಕಾಗ್ತಾ ಇಲ್ಲ. ಏನಪ್ಪ? ಹಾಂ, ಕ್ಯಾಮ್ರಾ ನೋಡಿ, ಅಡ್ಜಸ್ಟ್ಮೆಂಟಲ್ಲಿ ಬ್ಯಾಲೆನ್ಸ್ ಮಾಡಿ ಬರ್ಬೇಕತ್ತಿಲ್ಲಿ. ದಯವಿಟ್ಟು ನೋಡ್ಕೊಳ್ಳಿ, ಬಂದ್ ಬಂದಂಗೆ ನುಗ್ಬೇಡಿ. ಈ ಸ್ಥಳ ಏನಿದೆ ಇಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ ನೋಡ್ಕೋಬೇಕು. ಒಬ್ರಿಗೊಬ್ರು ಚಾಲಕರು ಅವರು ಒಬ್ರಿಗೊಬ್ರು ಮಾತಾಡಿಕೊಂಡು ಏನು ವಾಹನವನ್ನು ಪಾಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಸ್ಥಳ ಮೋಸ್ಟ್ ಡೇಂಜರಸ್ ಪ್ಲೇಸು. ಇಲ್ಲಿ ಓವರ್ಟೇಕ್ ಹೊಡೆಯೋಕೆ ಹೋಗ್ಬೇಡಿ ದಯವಿಟ್ಟು. ನೋಡಿ, ಈ ಸ್ಥಳ ನೋಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಓವರ್ಟೇಕ್ ಹೊಡಿಬೇಡಿ. ಈ ರಸ್ತೆನೇ ಇದೆ, ಇದರಲ್ಲಿ ಇಂಚಿಂಚು ಬಿಟ್ಟಿಲ್ಲ ನನಗೆಲ್ಲ ಈ ವಾಸ್ತವವಾಗಿ. ಯಾಕಂದರೆ ಸತತವಾಗಿ 8 ವರ್ಷದಿಂದ ಓಡಾಡ್ತಿರೋದು ಈ ರಸ್ತೆ. ಎಲ್ಲೆಲ್ಲಿ ಯಾವ್ಯಾವ ಥರ ಇದೆ ಎಲ್ಲ ನನಗೆ ಮಾಹಿತಿ ಇದೆ. ಅದಕ್ಕೋಸ್ಕರ ನಾನು ಈ ರೀತಿ ಸಂದೇಶವನ್ನು ಕೊಡ್ತಾ ಇರ್ತೀನಿ. ಇಲ್ಲೂ ಅಷ್ಟೇ ಓವರ್ಟೇಕ್ ಬೇಡ, ಯಾಕಂದರೆ ಅಲ್ಲಿ ಲಾಂಗ್ ಕಟಿಂಗ್ ಹೊಡಿತವೆ ವಾಹನಗಳು. ಯಾವುದೋ ಗಿಡ ಬಿದ್ದೋಗ್ಬಿಟ್ಟದ ನೋಡಿ. ಇಲ್ಲಿ ಬೇಕಾದ್ರೆ ಹಿಂಗೆ ಓವರ್ಟೇಕ್ ಹೊಡ್ಕೊಳ್ಳಿ.
ನೋಡ್ದ ಕಷ್ಟ, ಬಸ್ ಬರುವಾಗ ಕಟ್ ಮಾಡೋದು ತುಂಬಾ ಕಷ್ಟ.
ಅದೇ ಈ ತಿರುವುಗಳಲ್ಲಿ ನೋಡಿ ಬ್ಯಾಲೆನ್ಸ್ ಮಾಡಬೇಕು ಬಂಧುಗಳೇ. ನೀವು ಬಂದ್ ಬಂದಾಗ ನುಗ್ಬಿಟ್ರೆ ಕಷ್ಟ, ಹೇಳ್ತಾ ಇದ್ದೀನಿ. ತಿರುವುಗಳಲ್ಲಿ ಸ್ಲೋ ಇರಬೇಕು, ಆದಷ್ಟು ಸ್ಲೋ ಇದ್ದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಈ ವಿಡಿಯೋನ ಇಲ್ಲಿಗೆ ಅಂತ್ಯ ಮಾಡ್ತೀನಿ.